ಪಂಚಮಸಾಲಿ ಸಮಾಜದವರಿಂದ ಪ್ರತಿಭಟನೆ ದುರುದ್ದೇಶ ಪೂರ್ವಕ ಲಾಠಿ ಚಾರ್ಜ್ ಖಂಡನೀಯ ಮುಖಂಡರ ಆಕ್ರೋಶ ಬೆಳಗಾವಿಯಲ್ಲಿ ಪಂಚಮಸಾಲಿ ಸಮಾಜದ ಜಗದ್ಗುರು ಬಸವಜಯ ಮೃತ್ಯುಂಜಯ ಶ್ರೀಗಳ ನೇತೃತ್ವದಲ್ಲಿ ಪಂಚಮಸಾಲಿ ಸಮಾಜಕ್ಕೆ ಟುವೆ ಮೀಸಲಾತಿ ನೀಡಬೇಕು ಅಂತ ಆಗ್ರಹಿಸಿ ನಡೀತಾ ಇದ್ದ ಹೋರಾಟವನ್ನು ಹತ್ತಿಕ್ಕುವ ದುರುದ್ದೇಶದಿಂದ ಸಿಎಂ ಸಿದ್ದರಾಮಯ್ಯನವರು ಅಮಾನವೀಯ ರೀತಿಯಲ್ಲಿ ಲಾಠಿ ಚಾರ್ಜ್ ಮಾಡಿಸಿದ್ದು ಘಟನೆಯಲ್ಲಿ ಸಮಾಜವು ತೀವ್ರವಾಗಿ ನೋವನ್ನು ಉಂಡಿದೆ ಅಂತ ಈ ಸಂದರ್ಭದಲ್ಲಿ ಪಂಚಮಸಾಲಿ ಮುಖಂಡರು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದರು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷ ಹಾಗೂ ಸಿಎಂ ಸಿದ್ದರಾಮಯ್ಯನವರು ಪಶ್ಚಾತ್ತಾಪ ಪಡಬೇಕಾಗುತ್ತದೆ ಅಂತ ಪಂಚಮಸಾಲಿ ಸಮಾಜದ ಮುಖಂಡರು ಎಚ್ಚರಿಕೆ ನೀಡಿದರು ಕೂಡ್ಲಿಗಿ ತಾಲೂಕಿನ ಹೋರಾಟಗಾರರು ಬೆಳಗಾವಿಯಲ್ಲಿ ನಡೆದಿರುವ ಲಾಠಿ ಚಾರ್ಜ್ ಪ್ರಕರಣವನ್ನು ಖಂಡಿಸಿ ಪ್ರತಿಭಟನೆ ಮಾಡಿದರು ಹಾಗೂ ಪಂಚಮಸಾಲಿ ಸಮಾಜಕ್ಕೆ ಟು ಎ ಮೀಸಲಾತಿ ಕಲ್ಪಿಸುವಂತೆ ಸರ್ಕಾರಕ್ಕೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಿ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದರು ಮನವಿ ಪತ್ರವನ್ನು ಗ್ರೇಡ್ ಟು ತಹಶೀಲ್ದಾರರಾದ ವಿ ಕೆ ನೇತ್ರಾವತಿ ಅವರಿಗೆ ನೀಡಿದರು ತಹಶೀಲ್ದಾರರ ಮೂಲಕ ಮುಖ್ಯಮಂತ್ರಿಗಳಿಗೆ ಪತ್ರ ರವಾನಿಸಿದ್ದಾರೆ ಪಟ್ಟಣ ಸೇರಿದಂತೆ ತಾಲೂಕಿನ ಪಂಚಮಸಾಲಿ ಸಮಾಜದ ಮುಖಂಡರು ಬೆಳಗಾವಿ ಲಾಠಿ ಚಾರ್ಜ್ ಘಟನೆಯನ್ನು ಖಂಡಿಸಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ಪ್ರತಿಭಟನಾ ಮೆರವಣಿಗೆ ನಡೆಸಿ ಅಂತಿಮವಾಗಿ ತಹಶೀಲ್ದಾರರಿಗೆ ತಮ್ಮ ಹಕ್ಕುತಾಯ ಪತ್ರ ನೀಡಿದರು ಈ ಪ್ರತಿಭಟನೆಯಲ್ಲಿ ಪಂಚಮಸಾಲಿ ಸಮಾಜದ ಜಿಲ್ಲಾ ಗೌರವಾಧ್ಯಕ್ಷ ಮೊರಬ ಶಿವಣ್ಣ ತಾಲೂಕು ಅಧ್ಯಕ್ಷ ತರಕಾರಿ ರೇವಣ್ಣ ಕಾರ್ಯದರ್ಶಿ ಎನ್ ಜಿ ರಮೇಶ್ ಕೋವಳಿ ಮಂಜುನಾಥ್ ಎಸ್ ಟಿ ಮೋರ್ಚಾ ರಾಜ್ಯ ಅಧ್ಯಕ್ಷ ಬಂಗಾರ ಹನುಮಂತು ಅಖಿಲ ಭಾರತ ವೀರಶೈವ ಮಹಾಸಭಾ ತಾಲೂಕು ಅಧ್ಯಕ್ಷ ಸುನಿಲ್ ಗೌಡ ಗುಳಗಿ ವೀರೇಶ ಟಿ ಜಿ ನಾಗರಾಜ್ ಗೌಡ ಪತ್ರಕರ್ತ ಗುಡೇಕೋಟೆ ಎಲ್ಎ ನಾಗರಾಜ್ ಗಿರೀಶ್ ಎಂ ಮರುಳಿಸಿದ್ದಪ್ಪ ಖಾನಾವಳಿ ಕೊಟ್ರೇಶ್ ಬಣ್ಕಾರ ಚಿನ್ನಭದ್ರಪ್ಪ ಹಾಗೂ ಪಿ ಪಿರಂಜನಿಕಾಂತ್ ಅಮಲಾಪುರ ಶರಣಪ್ಪ ಲಕ್ಷ್ಮೀದೇವಿ ರೇಖಾ ಮಲ್ಲಿಕಾರ್ಜುನ್ ನಂದಿ ಬಸವರಾಜ್ ಜಿಆರ್ ಸಿದ್ದೇಶ್ ಯರಿಸ್ವಾಮಿ ತುಪ್ಪಳ್ಳಿ ಮೂಗಣ್ಣ ಬಣ್ಕಾರ ಲೋಕೇಶ್ ಉಮೇಶ್ ಸೇರಿದಂತೆ ಅನೇಕ ಮುಖಂಡರು ಸಮಾಜದ ನೂರಾರು ಬಾಂಧವರು ಭಾಗವಹಿಸಿದರು ವರದಿ ವಿಜಯ ಋಷಮೇಂದ್ರ ಕೂಡ್ಲಿಗಿ ಒಂದು ಅಭಿವೃದ್ಧಿಗಾಗಿ ಕುಟುಂಬ ಸ್ವಾಮೀಜಿ ಅವರ ಪರವಾಗಿ ಅಲ್ಲಿ ಹೇಳಿದ್ದ ಮಾಡಿ ಮಾಡಿದಂತಾಗಿ ಸರ್ಕಾರದ ಕಾಪಾಡಿಕನ್ನು ವಿರೋಧಿಸಿ ಮತ್ತು ನಾವು ಕಟನಾಟಮ್ ಹೊಂದಿದ್ದೇವೆ ಅವರು ನಮಗೆ ಗುರಿಯಲ್ಲಿ ಮೀಸಲಾತಿ ವೈದ್ಯಕೆ ನಮ್ಮ ಮೈಕಲ್ ಶಾಲೆಯಲ್ಲಿ ವೀರ ಎಲ್ಲಾ ಸಚಿವರು ಶಾಸಕರು

ಸರ್ಕಾರದಲ್ಲಿ ಎಂ ಬಿ ಪಾಟೀಲ್ ಇರ್ಬೋದು ಶಿವಾನಂದ ಪಾಟೀಲ್ ಇರ್ಬೋದು ಲಕ್ಷ್ಮೀ ಹೆಬ್ಬಳಕರ್ ಇರ್ಬೋದು ಉದ್ಯಾನಂದ ಇರ್ಬೋದು ಇವರೆಲ್ಲ ಸೇರಿ ಮುಖ್ಯಮಂತ್ರಿ ಕೂತ್ಕೊಂಡು ಮಾತಾಡಿ ನಮ್ಮ ಸಮಾಜದ ಮುಕುಂದ ಸ್ವಾಮಿಯವರ ನೇತೃತ್ವದಲ್ಲಿ ಏನು ಪ್ರತಿಭಟನೆ ನಡೀತಾ ಈ ಲಾಟ ಆಗಿನ ಕ್ಷಮೆಯನ್ನು ಯಾಚಿಸಿ ನಮ್ಮ ಸಮಾಜಕ್ಕೆ ಅನ್ಯಾಯಗಳು ಬಿಡುವಾಗ ಈ ತಾಸದ ಮೂಲಕ ನಾವು ಮನೆಯನ್ನು ಕೊಡೋದು ಇವತ್ತು ಬಂದಿದ್ದೇವೆ ಅಂತ ಹೇಳಿ ನಮ್ಮ ಮಾತಾಡೋದು

ಮಕ್ಕಳ ಭವಿಷ್ಯಕ್ಕಾಗಿ ನಾಳೆ ನಾವು ಶಾಸಕಾಗಿ ರಾಜಕಾರಣಿ ಅಂತ ಕೇಳಿಲ್ಲ ನಮ್ಮ ನಾಡಿನ ಜನರ ಖಂಡಿತವಾಗಿದ್ದಾರೆ ನಮ್ಮ ಮನವಿ ಮಕ್ಕಳ ಭವಿಷ್ಯಕ್ಕಾಗಿ ಅಂತ ಒಂದು ನಾಲ್ಕು ವರ್ಷ ವಾರದಲ್ಲಿ ಎಲ್ಲ ಸರ್ಕಾರಗಳು ಬಂದಿದ್ದಾರೆ ಒಂದೇ ನೋಡೋದಕ್ಕೆ ಇದು ಸ್ವತಂತ್ರ ಇದೆ ಆದರೆ ಯಾಕೆ ಐದು ಸಾವಿರದ ಮೂರ್ತಿ ಹೋಯ್ತು ನಾವು ಶಾಖೆ ಮಾಡಬೇಕಾದ್ರೆ ನಮ್ಮ ಜನ ಇದ್ದಾರೆ ಇದ್ದಾಗ ಮುಂದೂರು ಇದ್ದಾಗ ಅವ್ರ ನಾಡಿ ಜಾತನ ಮಾಡಿ ಸಿಗ್ಗಾಬಾದ್ರೆ ನೋಡ್ತಕ್ಕಂಥ ಕೆಲಸ ನಾವು ಯಾರು ಮಾಡಿಲ್ಲ ಹತ್ತು ಲಕ್ಷ ಜನ ಸೇರಿದಾಗೂ ಮಾಡಿಲ್ಲ ಯಾವತ್ತೂ ಈ ಸಮಾಜ ಎಲ್ಲ ಸಮಾಜದಲ್ಲಿ ಕಟ್ತೀವಿ ಎಲ್ಲ ಬಂದು ಬಂದಿದ್ದೀವಿ ನ್ಯಾಯವಾಗಿ ಮೂಲಕ ಮಾಡ್ತೀವಿ ಅನ್ಯ ಸಮಾಜಕ್ಕೆ ನಾವು ಹೋಗ್ತಕ್ಕಂಥ ಸಮಾಜ ಇದ್ದರೆ ಅನ್ಯ ಸಮಾಜಕ್ಕೆ ಏನಾದರೂ ಅನ್ನ ಯಾಕೆ ಆ ಸಮಾಜಕ್ಕೆ ಕೈ ಎಷ್ಟು ಅದು ಬಂದಿತ್ತು ಅಂತ ಸಮಾಜ ನಾವು ಇವತ್ತು ಹಗಿರಾಭಾರದ ನಿರ್ವಹಿಸಲು ಕೂಡ ಎಲ್ಲ ಸಮಾಜದಲ್ಲಿ ಯಾರು ಬಡವರಿದ್ದಾರೋ ಅವ್ರು ಸಿಗಬೇಕಾದ್ರೆ ನೋಡ್ಕೊಂಡಿದ್ದೀವಿ ಅರೆ ಬಗ್ಗೆ ನಮ್ಮ ಕಿರಿಯಲ್ಲಿ ಸೇರಿಸಿ ಇವರು ಏನು ಮಾಡಬೇಕಾಗಿಲ್ಲ ಮೂವೇ ಅಂತೇಳಿ ಕೆಟ್ಟದಲ್ಲಿ ಮುಂದೆ ಸೆಂಟ್ರಲ್ ಹೋರಾಟ ಮಾಡಬೇಕಾಗಿರೋದು ನಮ್ಮೆಲ್ಲ ಅಖಿಲ ಭಾರತ ವೀರಶೇವ ಸಮಾಜ ಅದರಿಂದ ಇವರು ಸೇರ್ದೋಕ್ಕೆ ಎಲ್ಲರೂ ನಮ್ಮ ಸಂತೋಷ ತಗೊಂಡೆ ನಾಳೆ ಮಾತಾಡಬೇಕಾದ್ರೆ ಬಂದಾಗ ವೀರಶೈವ ಸಮಾಜ ಲಕ್ಷ್ಮೀ ಹೆಗವಾಪ್ಪನವರು ವಿಜಯನಂದ್ರ ಕಶ್ಯಪ್ಪನವರು ಎಂ ಬಿ ಪಾಟೀಲ್ನವರು ಡಿ ಸಿ ಪಾಟೀಲ್ ಎಲ್ಲರೂ ಮುಂದಾಡುತ್ತಿದ್ದರು ಇವತ್ತು ಎಲ್ಲೇ ಹೋಗಿದ್ದೆ ನಿಮಗೆ ಏನಾಗಿದೆ ನಿಮಗೆ ತಾತ್ ಕಾರಣ ಇನ್ನೊಂದಿಗೆ ಸೋತೀವಿ ಕೇಳ್ತೀವಿ ಇಲ್ಲದ್ರಿ ಸಮಾಜದ ಮುಂದೆ ಸುಮ್ಮನೆ ಬನ್ನಿ ಏನೂ ಆಗಲ್ಲ ಇವತ್ತು ಅವರು ಹೋರಾಟ ಮಾಡಿದವರು ಸುಮ್ಮನಿದಕ್ಕೆ ಕಾರಣ ಹೇಳ್ಬೇಕು ಮಾಧ್ಯಮದಿಂದ ಹೇಳ್ತಾ ಇದ್ರೆ ಇವರು ಕಾರಣ ಹೇಳಿದ್ರೆ ನಾನು ಒಬ್ಬ ಸಲ್ಲ ತಕ್ಕ ಚೆನ್ನಾಗಿ ವಿಜಯಾನಂದ ಕಂಜಪ್ಪನವರಿಗೆ ಲಕ್ಷ್ಮೀ ಗೋಪಾಲಕ್ಕನವರಿಗೆ ಒಂದು ಅನೇಕ ಸಚಿವರು ನಮ್ಮ ಇವರ ಸಚಿವರು ಇದ್ದಾರೆ ಅವ್ರಿಗೆ ಜೀವನ ಅವರಿಗೆ ಕೇಳ್ತಾ ಇದೀವಿ ನಿಮಗೆ ಕೈ ಮುಗಿದು ಹೇಳ್ತಾ ಇದ್ದೀನಿ ನೀವುಗಳು ಯಾವುದೇ ಕಾರಣಕ್ಕೆ ಈ ಸಮಾಜದ ಒಂದು ರಾಜಕಾರಣಕ್ಕಾಗಿ ದುಡಿಬೇಡಿ ನಾವು ಕೂಡ ಈ ಸಮಾಜಕ್ಕಾಗಿ ದುಡಿಯೋಣ ಆ ಸಮಾಜದ ನೀರು ಮಾಡುತ್ತೆ ಅಂತ ಹೇಳ್ತಾ ಈ ಸಮಾಜಕ್ಕೆ ಸಿದ್ದರಾಮಯ್ಯವಾಗಿ ಮಾತಾಡ್ತಾರೆ ಸಮಾಜವನ್ನು ಈ ಸಿದ್ದರಾಮಯ್ಯ ಅವರು ಕುಳಿತಾ ಬಂದ ಯಾವುದೇ ಕಡೆಕ್ಕೂ ನಾವು ಅವರು ಅದೇ ರೀತಿಯಾಗಿ ಈ ಸಮಾಜಕ್ಕೆ ಗುರಿ ಸಿಗುತ್ತೆ ಎಷ್ಟೇ ವರ್ಷ ಆದ್ರೂ ಸಮಾಜ ವೃದ್ಧಿಗತಗಳಿಗೆ ತಾಲೂಕು ಮಟ್ಟ ಗ್ರಾಮ ಮಟ್ಟ ಹೋಳಿ ಮಟ್ಟದಲ್ಲಿ ಕೂಡ ಈ ಹೋರಾಟ ದಿನ ಅಂತ ಹೇಳ್ತಾ ನಾವು ಮಾತಾಡಕ್ಕೆ ಅವಕಾಶ ಕೊಟ್ಟ ಮತ್ತು ಎಲ್ಲ ಸಮಾಜ ಎಲ್ಲ ಸಮಾಜದವರು ಮತ್ತು ಅಖಿಲ ವರ್ಗ ಮತ್ತು ಅನ್ಯ ಸಮಾಜದವರು ನಮ್ಗೆ ವ್ಯವಸ್ಥೆ ಗಮನ ಬೇಕಂತ ಕೇಳ್ತಾ ನಿಮ್ಮ ಜೊತೆ ನಿಮಗೆ ಏನಾದರೂ ಕೆಲಸ ಬಂದಾಗ ನಮ್ಮ ಬೆಂಬಲ ಇರುತ್ತೆ ಈಗ ನಿಮಗೆ ಕಷ್ಟ ಬಂದಿದೆ ಅನ್ಯ ಸಮಾಜದಲ್ಲಿ ಗೊಬ್ಬರ ಕಾಯಿಸುವಂತೆ ಕೇಳ್ತಾ ನಾವು ಮಾತಾಡೋಕ್ಕೆ ಅವಕಾಶ ಕೊಟ್ಟ ಮನವಿ ಬಾಡಿಯನ್ನು ಕರ್ತವ್ಯ ಮುಖಾಂತರ ತಾಜಾಪಾದಿ ಮೊತ್ತಿಗೆ ನಾವೆಲ್ಲರೂ ಸಹಕ್ಕೆ ನಾನು ಮಾತಾಡೋಕ್ಕೆ ಅವಕಾಶ ಕೊಟ್ಟ ಮುಂದಾಗಿ ಧನ್ಯವಾದಗಳು